Hello everyone, welcome back to my cooking vlog. ಎಲ್ಲಾದರೂ ಹೊರಗಡೆ ಹೋಟೆಲ್ಗೆ ಹೋಗ್ತೀವಿ ಅಂತ ಅಂದರೆ ಫಸ್ಟ್ ನಾವು ಆರ್ಡರ್ ಮಾಡೋದೇನು ಹೇಳಿ, ದೋಸೆ ಇದೆಯಾ ಅಂತ ಕೇಳ್ತೀವಿ ಅಲ್ವಾ? ಸೊ ಇವತ್ತಿನ ವೀಡಿಯೋದಲ್ಲಿ ಎಕ್ಸಾಕ್ಟಾಗಿ ಹೋಟೆಲ್ ಶೈಲಿನಲ್ಲಿ ಈರುಳ್ಳಿ ದೋಸೆ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ಒಂದು ಸಣ್ಣ ಬೌಲ್ ಮೆಷರ್ಮೆಂಟಲ್ಲಿ ನಾಲ್ಕು ಬೌಲ್ ಆಗುವಷ್ಟು ಅಕ್ಕಿ, ದೋಸೆ ಅಕ್ಕಿ ತೊಗೊಂಡಿದ್ದೀನಿ. ಒಂದು ಬೌಲ್ ಅದಕ್ಕೆ ಉದ್ದಿನ ಬೇಳೆ ಹಾಕೋಬೇಕು, ಕಾಲು ಬೌಲ್ ಆಗುವಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯ, ಅದೇ ಬೌಲ್ನಲ್ಲಿ ಮುಕ್ಕಾಲು ಬೌಲ್ ಆಗುವಷ್ಟು ಗಟ್ಟಿ ಅವಲಕ್ಕಿ. ಅವಲಕ್ಕಿ ಬದಲಾಗಿ ನೀವು ಒಂದು ಕಪ್ ಆಗುವಷ್ಟು ಅನ್ನನೂ ಸಹ ರುಬ್ಬೇಕಾದ್ರೆ ಹಾಕ್ಕೋಬೋದು. ಇವೆಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ಒಂದು ಮೂರರಿಂದ ನಾಲ್ಕು ಸಲ ನೀಟಾಗಿ ವಾಶ್ ಮಾಡಿಟ್ಕೊಂಡಿದ್ದೀನಿ. ನೀಟಾಗಿ ವಾಶ್ ಮಾಡಿದ್ದಾದ ನಂತರ ಫ್ರೆಶ್ ಆಗಿರೋವಂಥ ಒಂದು ಲೀಟರ್ ಆಗುವಷ್ಟು ನೀರು, ಅದು ಮುಳುಗುವಷ್ಟು ಎಷ್ಟು ಅವಶ್ಯಕತೆ ಇದೆ ಅಷ್ಟು ಹಾಕಿ ಒಂದು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನೆನೆಸ್ಕೊಳ್ಳಿ ಸಾಕು, ಬೇಸಿಗೆ ಆಗಿರೋದ್ರಿಂದ. ನಾನು ಮಧ್ಯಾಹ್ನ ಒಂದು ಎರಡು ಗಂಟೆ ಹಾಗೆ ನೆನೆಸಿದ್ದು, ಇಲ್ಲಿ ರಾತ್ರಿ ಏಳು ಗಂಟೆಗೆ ರುಬ್ತಾ ಇದ್ದೀನಿ ನಾನು. ಏಕೆಂದರೆ ಬೇಸಿಗೆಗಾಲ ಅಲ್ವಾ, ತುಂಬ ಐದು ಗಂಟೆ ಆರು ಗಂಟೆ ಹಾಗೆ ರುಬ್ಬಿದ್ರೆ ತುಂಬ ಜಾಸ್ತಿ ಹೊತ್ತಿಟ್ಟಷ್ಟು ಹುಳಿ ಜಾಸ್ತಿ ಬಂದುಬಿಡುತ್ತೆ. ಆವಾಗ ದೋಸೆ ತಿಂದಾದಮೇಲೆ ನಮಗೆ ಗ್ಯಾಸ್ಟ್ರಿಕ್ ಥರ ಆಗುತ್ತೆ. ಸೊ ನೀವು ರಾತ್ರಿ ಹೊತ್ತು ಲೇಟಾಗಿ ರುಬ್ಬಿದ್ರೆ ನಾವು ಬೆಳಗ್ಗೆ ತಿಂಡಿ ಮಾಡೋ ಅಷ್ಟರಲ್ಲಿ ಕರೆಕ್ಟಾಗಿರುತ್ತೆ. ಸೊ ಆವಾಗ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಎಲ್ಲ ಏನಾಗಲ್ಲ ಆ್ಯಂಡ್ ದೋಸೆನೂ ಸಹ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೆಂದಿರೋ ಅಂಥ ಅಕ್ಕಿನ ನಾನಿಲ್ಲಿ ಮಿಕ್ಸರ್ ಜಾರಿಗೆ ಹಾಕಿ ಅದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೋತಾ ಇದ್ದೀನಿ. ಮಿಕ್ಸರ್ನಲ್ಲಾದರೂ ರುಬ್ಕೋಬೋದು, ಗ್ರೈಂಡರ್ ಇದ್ದರೆ ಗ್ರೈಂಡರ್ನಲ್ಲಾದರೂ ರುಬ್ಕೋಬೋದು. ಯಾವುದ್ರಲ್ಲೇ ರುಬ್ಬಿದ್ರೂ ಚೆನ್ನಾಗಿ ಬರುತ್ತೆ. ಗ್ರೈಂಡರ್ನಲ್ಲೇ ರುಬ್ಬಿದ್ರೆ ಚೆನ್ನಾಗಿ ಬರುತ್ತೆ ಅಂತೇನಿಲ್ಲ. ನಮ್ಮ ಮನೆಯಲ್ಲೂ ಗ್ರೈಂಡರ್ ಇದೆ, ಆದ್ರೇ ನಾನು ಅದನ್ನು ಯೂಸೇ ಮಾಡಲ್ಲ. ಕಾಯಿ ತುರಿಯೋದಕ್ಕೆ ಮಾತ್ರ ನಾನು ಗ್ರೈಂಡರ್ನ ಹೊರಗಡೆ ತೆಗೆಯೋದು. ಯಾಕೆ ಅಂದರೆ ಆ ಗ್ರೈಂಡರ್ನ ತೊಳಿಬೇಕಲ್ಲ, ಆ ತೊಳೆಯೋದನ್ನ ನೆನೆಸ್ಕೊಂಡೇ ನಾನು ಆ ತೊಳೆಯೋದಕ್ಕೇ ಒಂದು ಕಾಲು ಗಂಟೆ ಬೇಕಾಗುತ್ತೆ ಅಂತ ಗ್ರೈಂಡರ್ ಯೂಸೇ ಮಾಡಲ್ಲ ನಾನು. ಇದು ಮಿಕ್ಸರ್ ಜಾರ್ನಲ್ಲೂ ಅಷ್ಟೇ ದೋಸೆ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಸೊ ಎರಡು ಬ್ಯಾಚಲ್ಲಿ ನಾನು ರುಬ್ಬಿಟ್ಕೋತಾ ಇದ್ದೀನಿ ನುಣ್ಣದಾಗಿ. ಇಲ್ಲಿ ಒಂದು ದೊಡ್ಡ ಪಾತ್ರೆಗೆ ನಾನು ಹಾಕಿಡ್ತಾ ಇದ್ದೀನಿ, ಏಕೆಂದರೆ ಹಿಂದಿನ ಸಲ ಎಲ್ಲ ಸ್ವಲ್ಪ ಚಿಕ್ಕ ಪಾತ್ರೆಗೆ ಹಾಕಿದ್ನಲ್ಲ, ಉಕ್ಕಿ ಬಂದ್ಬಿಟ್ಟಿತ್ತು ಹೊರಗಡೆ. ಇದು ಸ್ವಲ್ಪ ದೊಡ್ಡದಾಗಿದ್ದರೆ ಒಂದು ಮುಕ್ಕಾಲು ಭಾಗ ಆಗೋಷ್ಟು ಎಷ್ಟೇ ಉಕ್ಕಿದ್ರೂ ಹೊರಗಡೆ ಚೆಲ್ಲಲ್ಲ ಸಂಪಣ. ಹೊರಗಡೆ ಚೆಲ್ಬಿಟ್ರೆ ಏನಾಗುತ್ತೆ ಅಂದರೆ ಟೇಸ್ಟೇ ಇಲ್ವೇನೋ ದೋಸೆ ಇಡ್ಲಿ ಆ ರೀತಿ ಅಂತ ಅನಿಸುತ್ತೆ. ಸೊ ಇವಾಗ ರುಬ್ಕೊಂಡಿರೋಂಥ ಹಿಟ್ಟಿಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಕೈನಲ್ಲೇ ಕಲಸಿಡ್ತಾ ಇದ್ದೀನಿ. ನೋಡಿ, ಹದ ಈ ರೀತಿಯಾಗಿ ಇರಬೇಕು ಕರೆಕ್ಟಾಗಿ, ತುಂಬ ತೆಳುವಾಗೂ ಇಲ್ಲ, ತುಂಬ ಗಟ್ಟಿಯಾಗೂ ಇಲ್ಲ. ಇನ್ನು ನುಣ್ಣದಾಗಿ ರುಬ್ಬಿಟ್ಕೊಳ್ಳಿ. ಈ ಅಕ್ಕಿ ನೆನೆಸಿದ್ನಲ್ಲ ನೀರು, ಅದನ್ನು ನಾನು ಚೆಲ್ಲಿಲ್ಲ. ಅದನ್ನು ಒಂದು ಎರಡು ದಿನ ಹಾಗೇ ಇಟ್ಟರೆ ಗಿಡಗಳಿಗೆ ಯೂಸ್ ಆಗುತ್ತೆ. ಹಾಗೆಯೇ ಈ ಮಿಕ್ಸರ್ ಜಾರ್ನನ್ನು ಸಹ ಸೊ ನೀಟಾಗಿ ವಾಶ್ ಮಾಡಿ ಅದಕ್ಕೇ ಹಾಕ್ತಾಯಿದ್ದೀನಿ ನಾನು. ಗಿಡಗಳಿಗೆ ಒಳ್ಳೆ ಫರ್ಟಿಲೈಸರ್ ಆಗುತ್ತೆ ಇದು. ಒಂದು ಸ್ವಲ್ಪ ಹುಳಿ ಬಂದರೆ ಇದಕ್ಕೊಂದು ಸ್ವಲ್ಪ ಎಕ್ಸ್ಟ್ರಾ ನೀರನ್ನು ಸೇರಿಸ್ಬಿಟ್ಟು ಗಿಡಗಳಿಗೆ ಹಾಕ್ಬೋದು.
ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಒಂದು ಎಂಟೂವರೆ ಹಾಗೆ ಓಪನ್ ಮಾಡ್ತಾಯಿದ್ದೀನಿ. ಹಿಟ್ಟು ಅರ್ಧ ಭಾಗಕ್ಕಿಂತನೂ ಕೆಳಗಡೆ ಇತ್ತು. ಇವಾಗ ನೋಡಿ ಎಷ್ಟು ಉಬ್ಬಿ ಬಂದಿದೆ ಮೇಲುಗಡೆ ಅಂತ. ಅರ್ಧ ಭಾಗಕ್ಕಿಂತನೂ ಸ್ವಲ್ಪ ಜಾಸ್ತಿನೇ ಉಬ್ಕೊಂಡು ಬಂದಿದೆ. ಇವಾಗ ಒಳ್ಳೆ ಕಲರ್ ಬರಬೇಕಲ್ವ ದೋಸೆ, ಹಾಗಾಗಿ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆನೂ ಸಹ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಹುದುಗಿ ಬಂದಿದೆ ಅಂತ. ಈ ರೀತಿ ನೊರೆ ನೊರೆಯಾಗಿ ಬಂದಿರಬೇಕು ದೋಸೆ. ಆವಾಗ ಸಾಫ್ಟಾಗೂ ಇರುತ್ತೆ, ಗರ್ಗರಿಯಾಗೂ ಇರುತ್ತೆ. ದೋಸೆ ಹಾಕ್ತಿದ್ದ ಹಾಗೆ ತೂತ ತೂತ ಬೀಳುತ್ತೆ ದೋಸೆ. ಆ ರೀತಿ ಇದ್ರಂತೂ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ದೋಸೆ ಮಾತ್ರ. ಇವಾಗ ಹಿಟ್ಟು ರೆಡಿ ಆಯಿತು. ನೀವು ಇದರಲ್ಲಿ ನಾರ್ಮಲ್ ದೋಸೆನೂ ಮಾಡ್ಕೋಬೋದು, ಈರುಳ್ಳಿ ದೋಸೆ ಮಾಡ್ಕೋಬೋದು, ಸೆಟ್ ದೋಸೆ ಮಾಡ್ಕೋಬೋದು, ಯಾವುದೇ ದೋಸೆ ಮಾಡಿದ್ರೂ ಪರ್ಫೆಕ್ಟಾಗಿ ಬರುತ್ತೆ. ನಾನಿಲ್ಲಿ ಈರುಳ್ಳಿ ದೋಸೆ ಮಾಡ್ತಾ ಇರೋ ಕಾರಣ ಈರುಳ್ಳಿ ಒಂದು ದಪ್ಪ ಗಾತ್ರದ ಮೂರು ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕಲ್ವಾ, ಹಾಗಾಗಿ ಇದನ್ನು ಸಿಪ್ಪೆ ಎಲ್ಲ ತೆಗೆದು ಚಾಪರ್ಗೆ ಹಾಕಿ ಕಟ್ ಮಾಡ್ತಾಯಿದ್ದೀನಿ. ಒಟ್ಟಿಗೆ ಬೇಗನೂ ಆಗುತ್ತೆ ಆ್ಯಂಡ್ ಕಣ್ಣೂ ಸಹ ಉರಿ ಬರಲ್ಲ ಅಂತ. ಈ ನಮ್ಮನೆಯಲ್ಲಿ ನಾನು ಹಾಗೆ ಪ್ರದೀಪ್ ಇಬ್ಬರೇ ಈರುಳ್ಳಿ ದೋಸೆ ಇಷ್ಟಪಡೋದು ಜಾಸ್ತಿ, ಹಾಗಾಗಿ ಇಬ್ರಿಗೇ ನಾನು ಮಾಡ್ಕೋತಾ ಇರೋದು. ಹಿತೇಶ್ಗೆ ನಾನು ನಾರ್ಮಲ್ ದೋಸೆ ಹಾಕ್ಕೊಡ್ತೀನಿ ಇದರಲ್ಲೇನೆ. ಈರುಳ್ಳಿನ ನೋಡಿ ಈ ರೀತಿ ದಪ್ಪ ದಪ್ಪದಾಗಿ ಕಟ್ ಮಾಡಿ ನಾನು ಚಾಪರ್ಗೆ ಹಾಕ್ತಾಯಿದ್ದೀನಿ. ಬಹಳ ತುಂಬಾ ಸಣ್ಣದಾಗಿ ಕಟ್ಟಾಗುತ್ತೆ ಚಾಪರ್ ಯೂಸ್ ಮಾಡೋದ್ರಿಂದ. ನಾವು ಕೈನಲ್ಲಿ ಕಟ್ ಮಾಡ್ತಾ ಕೂತ್ಕೊಂಡ್ರೆ ಕಣ್ಣೂ ಉರಿ ಬರುತ್ತೆ ಆ್ಯಂಡ್ ಅಷ್ಟು ಸಣ್ಣದಾಗಿ ನಮಗೆ ಕಟ್ ಮಾಡೋಕ್ಕೂ ಸಹ ಸಾಧ್ಯ ಆಗಲ್ಲ. ಒಂದೊಂದು ಎಳೆನಾದ್ರೂ ದಪ್ಪ ಸಣ್ಣ ಆಗೇ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ತುಂಬ ಸಣ್ಣ ಸಣ್ಣದಾಗಿ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ. ಇದನ್ನು ಒಂದು ಪ್ಲೇಟಿಗೆ ನಾನು ತೆಗೆದಿಟ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ಪ್ರಮಾಣದಲ್ಲಿ ಈರುಳ್ಳಿ ದೋಸೆ ಬೇಕೋ ಅಷ್ಟು ಈರುಳ್ಳಿನ ನೀವು ಕಟ್ ಮಾಡಿ ಹಾಕೋಬೋದು. ನನಗೆ ಇಲ್ಲಿ ಒಂದು ಆರು ದೋಸೆ ಅಥವಾ ಏಳು ದೋಸೆಗೆ ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಆರು ಏಳು ದೋಸೆಗೆ ಇಷ್ಟೊಂದು ಈರುಳ್ಳಿ ಬೇಕಾ ಅಂತ ಅನಿಸುತ್ತೆ ನಿಮಗೆ. ಜಾಸ್ತಿ ಹಾಕಿದಷ್ಟು ಈರುಳ್ಳಿ ಆವಾಗಷ್ಟೇ ಈರುಳ್ಳಿ ದೋಸೆ ಟೇಸ್ಟ್ ಬರೋದು ನಮಗೆ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆಯೇ ಒಂದು ಕಾಲು ಚಮಚ ಆಗುವಷ್ಟು ಉಪ್ಪನ್ನು ಹಾಕಿ ನಾನು ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ಈರುಳ್ಳಿ ಕಟ್ ಮಾಡಿದ್ರೆ ಕಣ್ಣುರಿಯುತ್ತೆ ಅಂತ ಚಾಪರ್ಗೆ ಹಾಕಿ ಮಿಕ್ಸ್ ಮಾಡಿದೆ, ಕಟ್ ಮಾಡಿ ಮಿಕ್ಸ್ ಮಾಡಿದೆ. ಬಟ್ ಇದು ಕಲಿಸ್ಬೇಕಾದ್ರೆ ತುಂಬ ಕಣ್ಣುರಿ ಬಂತು. ಅಷ್ಟು ಹೇಗೆ ಎಷ್ಟೇ ಇದು ಮಾಡಿದ್ರೂ ಕಣ್ಣುರಿ ಬರುತ್ತೆ. ಇದು ನೀರಲ್ಲಿ ಹಾಕಿಟ್ರೂ ಕಣ್ಣುರಿ ಬರುತ್ತೆ, ಸ್ವಲ್ಪ ಹೊತ್ತು ಇಟ್ಟು ಕಟ್ ಮಾಡಿದ್ರೂ ಕಣ್ಣುರಿ ಬರುತ್ತೆ ಈರುಳ್ಳಿ ಹೊತ್ತು. ಹಾಗಂತ ಹೇಳಿ ಈರುಳ್ಳಿ ಬಿಟ್ಟು ಅಡುಗೆ ಮಾಡೋಕ್ಕೆ ಆಗಲ್ಲ ಅಲ್ವಾ. ಇವತ್ತು ನಾನು ಈರುಳ್ಳಿ ದೋಸೆಗೆ ಕಾಂಬಿನೇಷನ್ ನಾನು ಕಡಲೆ ಬೀಜ ಹಾಗೆ ಕಾಯಿ ತುರಿನ ಹಾಕಿ ಚಟ್ನಿ ಮಾಡಿದ್ದೀನಿ. ಗೊಜ್ಜೆಲ್ಲ ಏನೂ ಪ್ರಿಪೇರ್ ಮಾಡಲಿಕ್ಕೆ ಹೋಗಲಿಲ್ಲ. ಈರುಳ್ಳಿ ದೋಸೆ ಹಾಗಾಗೆ ತಿನ್ಬಿಡ್ಬೋದು, ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಚಟ್ನಿ ಇದ್ರೇ ಸಾಕು ಅಂತ ಅಂದ್ಬಿಟ್ಟು ಬರೀ ಚಟ್ನಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ದೋಸೆಗೆ ಏನೇನು ಬೇಕು ಬೇಸಿಕ್ ನೀಡ್ಸು ಎಲ್ಲ ರೆಡಿಯಾಗಿದೆ, ಹಿಟ್ಟು ರೆಡಿಯಾಗಿದೆ ಆ್ಯಂಡ್ ಈರುಳ್ಳಿನೂ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಅದಕ್ಕೆ ಕಾಂಬಿನೇಷನ್ ಆಗಿ ಚಟ್ನಿನೂ ಸಹ ರೆಡಿ ಆಯಿತು. ಇವಾಗ ಫೈನಲ್ ಆಗಿ ದೋಸೆ ಹಾಕಲಿಕ್ಕೆ ಕಾವಲಿನೂ ಸಹ ತೆಗೆದಿಟ್ಕೋತಾ ಇದ್ದೀನಿ. ಇದು ಕಾಸ್ಟ್ ಐರನ್ ತವ, ನಾನೊಂದು ಸೆವೆನ್ ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ. ಇಂಡಸ್ ವ್ಯಾಲಿದು.
ಅಮೆಜಾನ್ನಲ್ಲಿ ತೊಗೊಂಡಿದ್ದು, ಇವಾಗ್ಲೂ ಸಹ ಸಿಗುತ್ತೆ, ಆನ್ಲೈನಲ್ಲೇ ತೊಗೊಂಡಿದ್ದು ನಾನು. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮತ್ತು ಆ್ಯಂಡ್ ದೋಸೆನೂ ಅಷ್ಟೇ, ನಾವು ಚೆನ್ನಾಗಿ ಸೀಸನ್ ಮಾಡ್ಕೋತಾ ಇದ್ದರೆ ಐರನ್ ತವ ಚೆನ್ನಾಗಿ ಬರುತ್ತೆ, ಲೈಫ್ ಲಾಂಗ್ ಯೂಸ್ ಮಾಡ್ಬೋದು ಇದನ್ನು. ಟೇಸ್ಟೂ ಅಷ್ಟೇ, ಕಬ್ಬಿಣದ ಕಾವಲಿನಲ್ಲಿ ಹಾಕೋ ದೋಸೆ ರುಚಿನೇ ಬೇರೆ, ನಾನ್ ಸ್ಟಿಕ್ ಪ್ಯಾನ್ನಲ್ಲಿ ಹಾಕೋ ದೋಸೆ ರುಚಿನೇ ಬೇರೆ. ಕಬ್ಬಿಣದ ಕಾವಲಿನಲ್ಲಿ ಇನ್ನೂ ಒಂದು ಎರಡು ದೋಸೆ ಎಕ್ಸ್ಟ್ರಾ ತಿನ್ನೋಣ ಅಂತ ಅನಿಸುತ್ತೆ, ಅಷ್ಟು ಟೇಸ್ಟ್ ಇರುತ್ತೆ. ಆ್ಯಂಡ್ ಸೆವೆನ್ ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ಪ್ಯಾನ್ ನೋಡಿದ್ರೇ ಗೊತ್ತಾಗ್ತಾ ಇದೆ ಎಷ್ಟು ಒಳ್ಳೆ ಕಂಡೀಷನಲ್ಲಿ ಇದೆ ಅಂತ ಈ ಪ್ಯಾನು. ಇವಾಗ ದೋಸೆ, ನಾರ್ಮಲ್ ದೋಸೆ ಫಸ್ಟು ಒಂದು ದೋಸೆ ನಾನು ಯಾವಾಗ್ಲೂ ಚಿಕ್ಕದಾಗಿ ಮಾಡಿ ಅದನ್ನು ಯೂಸ್ ಮಾಡಿ ತಿನ್ನೋದಿಲ್ಲ ನಾವು. ನೆಕ್ಸ್ಟ್ ಇಲ್ಲಿ ಈರುಳ್ಳಿ ದೋಸೆಗೆ ಒಂದೂವರೆ ಸೌಟ್ ಆಗುವಷ್ಟು ಸ ಹಿಟ್ಟನ್ನು ಹಾಕಿ ಸ್ಪ್ರೆಡ್ ಮಾಡಬಾರ್ದು ಸೌಟ್ನಲ್ಲಿ. ಅದ್ರ ಮೇಲೆ ನಿಮಗೆ ಎಷ್ಟು ಪ್ರಮಾಣದಲ್ಲಿ ಈರುಳ್ಳಿ ಬೇಕೋ ಅಷ್ಟು ಈರುಳ್ಳಿನ ಹಾಕಿಬಿಟ್ಟು ಕೈನಲ್ಲೇ ತಟ್ಟಿ ಸ್ವಲ್ಪ ಅಗಲ ಮಾಡಿಕೊಂಡು ಅದ್ರ ಮೇಲೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಒಂದು ಪ್ಲೇಟನ್ನು ಮುಚ್ಚಿ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸಬೇಕು. ತುಂಬ ಉರಿ ಜಾಸ್ತಿ ಮಾಡಿದ್ರೆ ದೋಸೆ ತಳಭಾಗದಲ್ಲಿ ಸೀದೋದಂಗಾಗುತ್ತೆ ಆ್ಯಂಡ್ ಇದು ದಪ್ಪ ಬರುತ್ತಲ್ವ ದೋಸೆ, ಒಳಗಡೆ ಎಲ್ಲ ನೀಟಾಗಿ ಬೇಯೋದಿಲ್ಲ. ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡಿದ್ದಾದ ನಂತರ ಫ್ಲಿಪ್ ಮಾಡಿನೂ ಇನ್ನೊಂದು ಕಡೆ ಬೇಯಿಸ್ಕೋಬೇಕು ಚೆನ್ನಾಗಿ. ದೋಸೆ ಕಲರ್ ನೋಡಿ ಎಷ್ಟು ಸಕ್ಕದಾಗಿ ಬಂದಿದೆ ಅಲ್ವಾ. ದೋಸೆ ನೋಡ್ತಿದ್ರೇ ಗೊತ್ತಾಗ್ತದೆ ಗರ್ಗರಿಯಾಗಿ ಬರುತ್ತೆ ಇದು ನಾರ್ಮಲ್ ದೋಸೆ ಹಾಕಿದ್ರೂ ಅಂತ. ಸೊ ಇವಾಗ ಎರಡೂ ಕಡೆನೂ ನಾನು ಬೇಯಿಸಿಟ್ಕೊಂಡಿದ್ದೀನಿ, ಸರ್ವ್ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಿ ಬರ್ತಾಯಿದೆ ದೋಸೆ. ಮಾಮೂಲಿ ದೋಸೆಗಿಂತನೂ ಈರುಳ್ಳಿ ದೋಸೆ ನಾವು ಹಾಕ್ತಾಯಿದ್ರೆ ಎಷ್ಟು ಮನೆ ಪೂರ್ತಿ ಘಮ ಘಮ ಅಂತ ಇರುತ್ತೆ ಈರುಳ್ಳಿದು, ಅಷ್ಟೂ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಹೋಟೆಲ್ಗಳಲ್ಲಿ ಒಂದು ದೋಸೆ ತಿನ್ನೋ ಅಷ್ಟರಲ್ಲೇ ನಮಗೆ ಸುಸ್ತಾಗ್ಬಿಟ್ಟಿರುತ್ತೆ ಅಲ್ವಾ, ಏಕೆಂದರೆ ಅಲ್ಲಿ ಸೋಡಾ ಸ್ವಲ್ಪ ಜಾಸ್ತಿ ಹಾಕಿರ್ತಾರೆ. ಹಾಗಾಗಿ ಮನೆಯಲ್ಲಿ ಈ ಥರ ಈರುಳ್ಳಿ ದೋಸೆ ಮಾಡಿಕೊಟ್ರೆ ನಾವು ಮೂರರಿಂದ ನಾಲ್ಕು ತಿನ್ಬೋದು, ಅಷ್ಟೂ ಟೇಸ್ಟಾಗಿರುತ್ತೆ, ಅಷ್ಟು ಸಾಫ್ಟಾಗಿರುತ್ತೆ. ಎಷ್ಟು ತಿಂದರೂ ಹೊಟ್ಟೆನೇ ತುಂಬ್ತಾ ಇಲ್ಲ, ಆ ಟೇಸ್ಟ್ಗೆ ಇನ್ನೊಂದು ಬೇಕು ಇನ್ನೊಂದು ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇಲ್ಲಿ ನಾನು ಫಸ್ಟ್ ದೋಸೆನ ಮಾಡಿ ಪ್ರದೀಪ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಹಿತೈಷ್ ನಂಗೆ ಇನ್ನೊಂದು ಸ್ವಲ್ಪ ಹೊತ್ತಾಗಲಿ ಅಂತ ಅಂದ. ಸೊ ಅವನು ಆಟ ಆಡ್ಕೋತಾ ಇದ್ದಾನೆ ಅಲ್ಲೆಲ್ಲ ಟಾಯ್ಸ್ ಎಲ್ಲ ಹರಡ್ಕೊಂಡು. ಹಾಗೆಯೇ ಹಿತೈಷು ಈರುಳ್ಳಿ ದೋಸೆ ತಿನ್ನಲ್ಲ, ಹಾಗಾಗಿ ಅವನಿಗೆ ಇಲ್ಲಿ ನಾರ್ಮಲ್ ದೋಸೆ ಹಾಕ್ತಾಯಿದ್ದೀನಿ ನಾನು. ನಾರ್ಮಲ್ ದೋಸೆನೂ ಅಷ್ಟೇ ತುಂಬಾ ಗರಿ ಗರಿಯಾಗಿ ಬಂದಿತ್ತು. ಚಿಕ್ಕ ಮಕ್ಕಳು ಸಹ ಮೂರರಿಂದ ನಾಲ್ಕು ದೋಸೆ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಸೊ ನೋಡಿದ್ರಿ ಅಲ್ವಾ, ನಾರ್ಮಲ್ ದೋಸೆ ಆಗಲಿ ಈರುಳ್ಳಿ ದೋಸೆ ಆಗಲಿ ಯಾವ ರೀತಿ ಮಾಡೋದು ಅಂತ ಕರೆಕ್ಟಾಗಿ ಪ್ರಮಾಣ ನೋಡಿಕೊಂಡ್ರೆ ಅಕ್ಕಿಗೆ ಎಷ್ಟು ಬೇಳೆ ಹಾಕಬೇಕು ಅಂತ ನೀವು ಸಹ ಪರ್ಫೆಕ್ಟಾಗಿ ಮಾಡ್ತೀರಾ ಈರುಳ್ಳಿ ದೋಸೆನ. ಸೊ ಇವತ್ತಿನ ರೆಸಿಪಿ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ಕುಕ್ಕಿಂಗ್ ವ್ಲಾಗ್ನಲ್ಲಿ ಹೊಸ ರೆಸಿಪಿ ಜೊತೆ. Take care.